ಸರ್ವ ವೀಕ್ಷಕರಿಗೂ ಶರಣು ಶರಣಾರ್ಥಿ. ನಿಮ್ಮ ಈ jnan bhavan ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ.
ಕರ್ಮಫಲದಾತ ಶನಿದೇವ ಎಪಿಸೋಡ್ 10. ದೇವಾಸುರ ಮನುಷ್ಯಾಶ್ಚ ಸಿದ್ಧ ವಿದ್ಯಾಧರೋಗತಃ ತ್ವಯಾ ವಿಲೋಕಿತಾಃ ಸರ್ವೇ ನಾಶಯಾಂತಿ ಸಮೂಲತಃ. ರಾಜ ತನಗೆ ಹೇಳಿದ ಟೆಸ್ಟ್ ಮಾಡಿಸಿಕೊಳ್ಳಲು ಹೋದ ನಂತರ ಮಿತಾಲಿ ಇನ್ನೂ ಹೆಚ್ಚು ದುಃಖಿತಳಾಗುತ್ತಾಳೆ. ಆದರೆ ಈಗ ಆಕೆಯ ಕಣ್ಣೀರಿಗೆ ಸಾಕ್ಷಿಯಾಗಿದ್ದು ಸನ್ನಿ ಮಾತ್ರ. ಮಿತಾಲಿ ಅಲ್ಲಿಂದ ಹೊರಡುತ್ತಿರುವಾಗ ಸನ್ನಿ ಅವಳನ್ನು ತಡೆಯುತ್ತಾ, ಎಕ್ಸ್ಕ್ಯೂಸ್ ಮಿ ಮೇಡಮ್, ನಿಮ್ ಜೊತೆ ಮಾತಾಡಬಹುದಾ ಎನ್ನುತ್ತಾನೆ. ಮಿತಾಲಿ ಸ್ವಲ್ಪ ಆಶ್ಚರ್ಯದಿಂದ ಹೇಳಿ ಎನ್ನುತ್ತಾಳೆ. ಆಗ ಸನ್ನಿ, ನೀವು ರಾಜಾ ಸರ್ನ ಲವ್ ಮಾಡ್ತಾ ಇದ್ದೀರಾ ಅಲ್ವಾ ಎಂದಾಗ ಮಿತಾಲಿ ಕಿರಿಕಿರಿಯಾದವಳ ಹಾಗೆ, ಏನ್ ಮಾತಾಡ್ತಾ ಇದೀಯ ನೀನು, ಮೊದಲು ಇದನ್ನೆಲ್ಲ ಕೇಳೋದಕ್ಕೆ ನೀನ್ ಯಾರು ಅಂತ ಹೇಳು ಅಂತ ರೇಗುತ್ತಾಳೆ. ಆಗ ಸನ್ನಿ ಅವಳಿಗೆ ಮನವರಿಕೆ ಮಾಡೋ ಹಾಗೆ, ಸದ್ಯದ ಮಟ್ಟಿಗೆ ಹೇಳೋದಾದ್ರೆ ನಾನು ರಾಜಾ ಸರ್ಗೆ ತುಂಬಾ ಕ್ಲೋಸ್ ಆಗಿರೋನು ಅಂತ ಹೇಳಬಹುದು. ಒಂದು ಮಟ್ಟಿಗೆ ನಾನು ರಾಜಾ ಸರ್ ಕ್ಲೋಸೆಸ್ಟ್ ಫ್ರೆಂಡ್ ಅನ್ಕೋಬಹುದು ನೀವು ಬೇಕಿದ್ರೆ. ನಾನು ಇದನ್ನ ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ನಿಮ್ ಮನಸ್ಸಿನ ಮಾತನ್ನ ಒಬ್ಬ ವಾರ್ಡ್ ಬಾಯ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅನ್ನೋ ಭಾವನೆ ನಿಮ್ಗೆ ಬರಬಾರ್ದು ನೋಡಿ, ಅದಕ್ಕೆ ಎಂದಾಗ ಮಿತಾಲಿ ರೇಗುವ ದನಿಯಲ್ಲಿ, ಓ ಅಂದ್ರೆ ನೀನಿಲ್ಲಿ ವಾರ್ಡ್ ಬಾಯ್ ಆಗಿ ಕೆಲಸ ಮಾಡ್ತಾ ಇದೀಯಾ? ಆದ್ರೂ ಇಂಥ ಪರ್ಸನಲ್ ಪ್ರಶ್ನೆ ಮಾಡುವಷ್ಟು ಧೈರ್ಯನ ನಿನಗೆ? ಇಂಥವನ್ ಜೊತೆ ನನ್ನ ಪರ್ಸನಲ್ ವಿಷಯ ಡಿಸ್ಕಸ್ ಮಾಡುವಷ್ಟು ತಲೆ ಕೆಟ್ಟಿಲ್ಲ ನನಗೆ. ರಾಜನ ಲವ್ ಸ್ಟೋರಿಗಿಂತ ನಿನ್ ಕೆಲಸದ ಬಗ್ಗೆ ಕಾನ್ಸಂಟ್ರೇಟ್ ಮಾಡು ಎನ್ನುತ್ತಾ ಮಿತಾಲಿ ಆತುರದಲ್ಲಿ ಹೆಜ್ಜೆ ಹಾಕುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಸನ್ನಿ ನಿಟ್ಟುಸಿರು ಬಿಡುತ್ತಾ, ನಾನು ಇವಳ ಬಗ್ಗೆ ಸಿಂಪತಿ ತೋರಿಸ್ತಾ ಇದ್ರೆ ಇವಳು ಇಷ್ಟು ಕೊಬ್ಬು ತೋರಿಸ್ತಾ ಇದ್ದಾಳೆ, ಶನಿದೇವರ ಅಹಂಕಾರನೇ ಉಳಿಲಿಲ್ಲ ಅಂದಮೇಲೆ ಇವಳು ಯಾವ ಲೆಕ್ಕ, ರಾಜಾ ಸರ್ನ ಇವಳಿಂದ ದೂರ ಇಡಲೇಬೇಕು, ಅದು ನನ್ನ ಡ್ಯೂಟಿ, ನಾನು ಅದನ್ನ ಮಾಡೇ ಮಾಡ್ತೀನಿ ಎಂದು ಮನಸ್ಸಿನಲ್ಲಿ ಯೋಚಿಸುತ್ತಾನೆ. ಹೀಗೆ ಯೋಚಿಸುತ್ತಾ ರಾಜ ಬಂದ ಮೇಲೆ ಸರಿಯಾಗಿ ರೆಸ್ಟ್ ತಗೊಳ್ಳೋ ತರ ಇರಬೇಕು ಅಂದ್ಕೊಂಡು ಸನ್ನಿ ಆ ರೂಮ್ ಕ್ಲೀನ್ ಮಾಡೋಕ್ ಶುರು ಮಾಡ್ತಾನೆ. ರಾಜ ಟೆಸ್ಟ್ ಮುಗಿಸಿ ಅಪ್ಪ ಅಮ್ಮನ ಜೊತೆ ವಾಪಸ್ ಬಂದಾಗ ಸ್ವಲ್ಪ ಟಯರ್ಡ್ ಆದವನ ಹಾಗೆ ಕಾಣಿಸ್ತಾನೆ. ಸನ್ನಿ ರಾಜನನ್ನ ಬೆಡ್ ಮೇಲೆ ಕೂರಿಸಿ ಐವಿ ಡ್ರಿಪ್ ಹಾಕೋಕೆ ಶುರು ಮಾಡ್ತಾನೆ. ಆಗ್ಲೇ ಸುಶೀಲಾದೇವಿ ರಾಜನಿಗೆ, ರಾಜ, ಮಿತಾಲಿ ನಿನ್ ಫ್ರೆಂಡ, ನೋಡೋಕ್ ತುಂಬಾ ಚೆನ್ನಾಗಿದ್ದಾಳೆ ಎನ್ನುತ್ತಾಳೆ. ಸನ್ನಿ ಅವಳ ಮಾತನ್ನು ತಡೆಯುತ್ತಾ, ಆದ್ರೆ ಅವಳಿಗೆ ತುಂಬಾ ಕೊಬ್ಬು ಆಂಟಿ, ಅವಳು ನಿಮ್ಗೆ ಸೂಟ್ ಆಗೋದಿಲ್ಲ ಬಿಡಿ ಎನ್ನುತ್ತಾನೆ. ಸನ್ನಿಯ ಮಾತು ಕೇಳಿ ರಾಜನಿಗೆ ಆಶ್ಚರ್ಯ ಆಗುತ್ತೆ. ರಾಜ ಮನಸ್ಸಿನಲ್ಲೇ, ಇವನಿಗೇನಾಯ್ತು, ನಿನ್ನೆ ಮಿತಾಲಿನ್ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದ, ಇವತ್ತು ಅವಳನ್ನು ನೋಡಿದ ನಂತರ ಅವನಿಗೆ ಮಿತಾಲಿ ಕ್ಯಾರೆಕ್ಟರ್ ಅರ್ಥ ಆಗಿರಬಹುದು ಅನ್ಸುತ್ತೆ ಎಂದು ಯೋಚಿಸುತ್ತಾನೆ. ಆದರೆ ಸುಶೀಲಾದೇವಿ ಅದೇ ಪ್ರಶ್ನೆಯನ್ನು ಮತ್ತೆ ಕೇಳುತ್ತಾ, ಹೇಳು ರಾಜ, ಮಿತಾಲಿ ನಿನ್ ಫ್ರೆಂಡ, ಕಲೀಗ? ನಿಮ್ ಬಾಸ್ ಬಿಟ್ರೆ ನಿಮ್ ಆಫೀಸ್ನಿಂದ ಈ ಹುಡುಗಿ ಮಾತ್ರ ನಿನ್ನನ್ನ ನೋಡೋಕ್ ಬಂದಿದ್ದು ಅಂದ್ರೆ ಅವಳು ಒಳ್ಳೆ ಹುಡುಗಿನೇ ಇರ್ತಾಳೆ ಅಲ್ವಾ? ನೀನು ಅಷ್ಟು ಸುಲಭವಾಗಿ ಫ್ರೆಂಡ್ಸ್ ಮಾಡ್ಕೊಳ್ಳೋದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಎನ್ನುತ್ತಾಳೆ.
ರಾಜ ಕೋಪದಿಂದ, ಹಾಗೇನಿಲ್ಲಮ್ಮ, ನಾವಿಬ್ರು ಒಟ್ಟಿಗೆ ಕೆಲಸ ಮಾಡ್ತಿದೀವಿ ಅಷ್ಟೇ, ಕ್ಲೋಸ್ ಅನ್ನೋ ತರ ಏನಿಲ್ಲ ಎನ್ನುತ್ತಾರೆ. ಸುಶೀಲಾ ದೇವಿ ಗೊಣಗುತ್ತಾ, ನನಗ್ ಗೊತ್ತು ಬಿಡು, ನೀನ್ ಯಾರಿಗೂ ಕ್ಲೋಸ್ ಆಗೋದಿಲ್ಲ ಎನ್ನುತ್ತಾಳೆ. ಮತ್ತೆ ಸನ್ನಿ ಅವಳ ಮಾತನ್ನು ಕತ್ತರಿಸುವ ಹಾಗೆ, ಒಳ್ಳೆ ಜನರು ಮಾತ್ರ ರಾಜ ಸರ್ ಫ್ರೆಂಡ್ಸ್ ಆಗೋಕ್ ಸಾಧ್ಯ ಆಂಟಿ, ನನ್ನ ನೋಡಿ ಎನ್ನುತ್ತಾನೆ. ಸನ್ನಿ ಮಾತು ಕೇಳಿ ಎಲ್ಲರ ಮುಖದಲ್ಲೂ ನಗು ಮೂಡುತ್ತದೆ. ಎಲ್ಲರ ಮನಸ್ಸಿನಲ್ಲಿ ಒಂದು ಸಮಾಧಾನದ ಭಾವ ಉಂಟು ಮಾಡುತ್ತದೆ. ಮತ್ತೆ ರಾಜ ಶನಿದೇವರ ಕಥೆ ಮುಂದುವರಿಸುವುದಕ್ಕೆ ಸನ್ನಿನ ಕೇಳ್ತಾ, ಹೋಗ್ಲಿ ಬಿಡು ಸನ್ನಿ, ಈ ಸಲೈನ್ ಬಾಟಲ್ ಖಾಲಿಯಾಗೋವರೆಗೂ ಶ್ರೀಕೃಷ್ಣ ಶನಿದೇವರಿಗೆ ಏನಂತ ಆಶೀರ್ವಾದ ಮಾಡ್ದ ಅಂತ ಹೇಳು, ಕಥೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಎನ್ನುತ್ತಾನೆ. ಸುಶೀಲಾದೇವಿ ಮತ್ತು ಸರ್ವೇಶ ಕೂಡ ಒಟ್ಟಿಗೆ, ಹೌದು ನಮಗೂ ಕೇಳೋದಿದೆ ಹೇಳು ಎನ್ನುತ್ತಾರೆ. ಸನ್ನಿ, ಸರಿ, ಶ್ರೀಕೃಷ್ಣ ತನ್ನ ಭಕ್ತರಿಗೆ ಆಶೀರ್ವಾದ ಮಾಡೋದ್ರಲ್ಲಿ ಎತ್ತಿದ ಕೈ. ಶನಿದೇವರು ಕೂಡ ಶ್ರೀಕೃಷ್ಣನ ಪರಮ ಭಕ್ತರಲ್ಲಿ ಒಬ್ಬರು. ಶನಿದೇವರಿಗೆ ಚಿಕ್ಕವರಿರುವಾಗಲೇ ಶ್ರೀಕೃಷ್ಣನ ದರ್ಶನ ಸಿಕ್ಕಿತ್ತು. ಆಗ್ಲಿಂದಲೇ ಅವರು ಶ್ರೀಕೃಷ್ಣನ ಪರಮ ಭಕ್ತರಾಗ್ಬಿಟ್ರು ಎಂದಾಗ ರಾಜ ಆಶ್ಚರ್ಯದಿಂದ, ಹೌದಾ, ಹೇಗೆ, ನಮ್ಗಿದೆಲ್ಲ ಗೊತ್ತೇ ಇಲ್ಲ ನೋಡು ಎನ್ನುತ್ತಾನೆ. ಆಗ ಸನ್ನಿ, ಶ್ರೀಕೃಷ್ಣ ಗೋಕುಲದಲ್ಲಿ ಯಶೋಧಾದೇವಿ ಜೊತೆ ವಾಸ ಮಾಡುವಾಗ ಅವನನ್ನು ನೋಡೋಕೆ ಅಂತಲೇ ದೂರ ದೂರದ ಊರುಗಳಿಂದ ಜನ ಬರ್ತಿದ್ರಂತೆ. ಬರೀ ಜನ ಅಲ್ಲ, ದೇವತೆಗಳು ಕೂಡ ಶ್ರೀಕೃಷ್ಣನ ದರ್ಶನ ಪಡೆಯೋದಕ್ಕೆ, ಅವನ ಆರಾಧನೆ ಮಾಡೋಕೆ ಅಂತ ಊರಿನ ಜನರ ಹಾಗೆ ವೇಷ ಹಾಕೊಂಡು ಬರ್ತಾ ಇದ್ರಂತೆ. ಒಂದಿನ ಶನಿದೇವರಿಗೂ ಕೂಡ ಬಾಲಕೃಷ್ಣನ ದರ್ಶನ ಮಾಡಬೇಕು ಅನ್ಸಿ ಒಬ್ಬ ಸಾಧುವಿನ ವೇಷ ಧರಿಸಿ ಶ್ರೀಕೃಷ್ಣನ ಸಾಕು ತಂದೆ ನಂದ ಮಹಾರಾಜರ ಮನೆಗೆ ಬಂದು ಯಶೋಧಾದೇವಿಗೆ, ಹೇ ತಾಯಿ, ನಾನು ನಿಮ್ಮ ಅದ್ಭುತವಾದ ಆಕರ್ಷಕವಾದ ಮಗುವನ್ನು ನೋಡಲು ದೂರದಿಂದ ಬಂದಿದ್ದೇನೆ. ಆತನ ದರ್ಶನ ಪಡೆಯಲು ದೇವತೆಗಳು ಕೂಡ ಬರುತ್ತಾರೆ ಎಂದು ಕೇಳಿದ್ದೇನೆ. ದಯವಿಟ್ಟು ನನಗೆ ಅವನ ದರ್ಶನವನ್ನು ಮಾಡಿಸು ತಾಯಿ ಎನ್ನುತ್ತಾನೆ. ಆಗ ಯಶೋಧಾ ಮಾತೆ ಕೋಪದಿಂದ, ನೀವು ಏನು ಅಸಂಬದ್ಧವಾಗಿ ಮಾತನಾಡುತ್ತಿದ್ದೀರಿ ಸ್ವಾಮಿ? ನೀವೇ ನಿಮ್ಮ ರೂಪವನ್ನೊಮ್ಮೆ ನೋಡಿಕೊಳ್ಳಿ. ನಿಮ್ಮ ಕಪ್ಪು ಮೈಬಣ್ಣವನ್ನು ನೋಡಿ ನನ್ನ ಮಗು ಹೆದರುವುದಿಲ್ಲವೇ? ನಾನು ಅವನನ್ನು ಕರೆಯುವುದಿಲ್ಲ. ನಿಮಗೆ ಭಿಕ್ಷೆ ಬೇಕಿದ್ರೆ ಕೇಳಿ ಕೊಡ್ತೇನೆ. ಆದ್ರೆ ನಾನು ನನ್ನ ಮಗನನ್ನ ನಿಮ್ಮ ಮುಂದೆ ಕರೆತರೋದಿಲ್ಲ. ಅವನು ನಿಮ್ಮನ್ನು ನೋಡಿ ಭಯಪಟ್ಟು ಅಳಲು ಪ್ರಾರಂಭಿಸಿದ್ರೆ ಅವನಿಗೆ ಸಮಾಧಾನ ಮಾಡೋರು ಯಾರು ಎನ್ನುತ್ತಾಳೆ. ಆಗ ಸಾಧುವಿನ ವೇಷದಲ್ಲಿರುವ ಶನಿದೇವ ಬೇಡಿಕೊಳ್ಳುವ ಸ್ವರದಲ್ಲಿ, ಇಲ್ಲ ತಾಯಿ, ಇಲ್ಲ ತಾಯಿ, ಅವನು ಭಯಪಡೋದಿಲ್ಲ. ಅವನನ್ನ ನೀವು ನಿಮ್ಮ ಮಡಿಲಲ್ಲೇ ಹಿಡಿದಿಟ್ಕೊಳ್ಳಿ, ನಾನು ದೂರದಿಂದ ನೋಡಿ ಹೊರಟು ಹೋಗ್ತೇನೆ ಎಂದಾಗ, ಆಗೋದಿಲ್ಲ ಅಂತ ಹೇಳಿದ್ದೀನಲ್ಲ ಸ್ವಾಮಿ, ನೀವು ಅವನನ್ನು ನೋಡೋದಕ್ಕೆ ನಾನು ಬಿಡೋದಿಲ್ಲ. ನೀವು ಇಲ್ಲಿ ಹೀಗೆ ಸುಮ್ಮನೆ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಿಕೊಳ್ಬೇಡಿ. ನಿಮಗೆ ಭಿಕ್ಷೆಯ ಅಗತ್ಯವಿದ್ದರೆ ದಯವಿಟ್ಟು ಹೊರಡಿ ಎನ್ನುತ್ತಾಳೆ. ಆಗ ಶನಿದೇವ, ತಾಯಿ, ನೀವು ಅವನನ್ನ ಸಾಕಷ್ಟು ಜನರಿಗೆ ತೋರಿಸಿದ್ದೀರಿ ಅಲ್ವೇ? ಆಗ ಶನಿದೇವ, ತಾಯಿ, ನೀವು ಅವನನ್ನ ಸಾಕಷ್ಟು ಜನರಿಗೆ ತೋರಿಸಿದ್ದೀರಿ ಅಲ್ವೇ? ನನಗೇಕೆ ತೋರಿಸುತ್ತಿಲ್ಲ? ನೀವು ಅವನನ್ನ ನಿಮ್ಮ ಮಡಿಲಲ್ಲೇ ಹಿಡಿದಿಟ್ಟುಕೊಳ್ಳಿ, ನಾನು ಒಂದು ಬಾರಿ ದೂರದಿಂದ ನೋಡಿ ಹೊರಟು ಬಿಡುತ್ತೇನೆ ಎನ್ನುತ್ತಾನೆ.
ಆಗ ಯಶೋಧಾದೇವಿ, ನನ್ನ ಮಗನಿಗೆ ಯಾರ ಒಡನಾಟದಿಂದ ಸಂತೋಷವಾಗುವುದೋ ನಾನು ಅಂಥ ಜನರಿಗೆ ಮಾತ್ರ ಅವನನ್ನ ನೋಡಲು ಅವಕಾಶ ಮಾಡಿಕೊಡುತ್ತೇನೆ. ಅವನೊಂದಿಗೆ ಆಟವಾಡಲು ಗ್ರಾಮದ ಜನ ಮತ್ತು ಗೋಪಿಯರು ದಿನನಿತ್ಯ ಬರುತ್ತಾರೆ. ಆದರೆ ನಿಮ್ಮ ಈ ಕರಾಳ ರೂಪವನ್ನು ನೋಡಿ ನನಗೇ ಭಯವಾಗುತ್ತದೆ. ಅವನು ಚಿಕ್ಕ ಮಗು, ಅವನು ನಿಮ್ಮನ್ನು ನೋಡಿ ಹೇಗೆ ಸಹಿಸಿಕೊಳ್ತಾನೆ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸ್ವಾಮಿ, ನಿಮ್ಮ ಭಿಕ್ಷೆ ಸ್ವೀಕರಿಸಿ ಹೊರಡಿ ಎನ್ನುತ್ತಾಳೆ. ಯಶೋಧಾದೇವಿ ಶ್ರೀಕೃಷ್ಣನ ದರ್ಶನ ಮಾಡಿಸಲು ನಿರಾಕರಿಸಿದ್ದರಿಂದ ನಿರಾಶೆಗೊಂಡ ಶನಿದೇವ ಮರು ಮಾತನಾಡದೆ ಅಲ್ಲಿಂದ ಹೊರಟು ಒಂದು ಮರದ ಕೆಳಗೆ ಕುಳಿತು ಶ್ರೀಕೃಷ್ಣನನ್ನ ಧ್ಯಾನಿಸತೊಡಗುತ್ತಾನೆ. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ. ಬಹಳ ಸಮಯವಾದರೂ ಶನಿದೇವನು ತನ್ನ ಸ್ಥಳದಿಂದ ಕದಲುವುದಿಲ್ಲ. ಅವನ ಭಕ್ತಿಗೆ ಮೆಚ್ಚಿದ ಶ್ರೀಕೃಷ್ಣನು ಒಂದು ಕೋಗಿಲೆಯ ರೂಪ ಧರಿಸಿ ಶನಿದೇವರು ಧ್ಯಾನ ಮಾಡುತ್ತಾ ಕುಳಿತ ಮರದ ಮೇಲೆ ಬಂದು ಕುಳಿತುಕೊಳ್ಳುತ್ತಾನೆ. ಶನಿದೇವ ಕೋಗಿಲೆಯನ್ನು ನೋಡಿ ತನ್ನಲ್ಲೇ, ಈ ಕೋಗಿಲೆ ಕೂಡ ಕಪ್ಪು, ಆದರೂ ಪ್ರತಿಯೊಬ್ಬರೂ ಅದನ್ನು ನೋಡಿ ಸಂತೋಷ ಪಡ್ತಾರೆ, ಅದರ ಮಧುರ ಧ್ವನಿಯನ್ನ ಇಷ್ಟಪಡ್ತಾರೆ. ಆದರೆ ನನ್ನ ಕಪ್ಪು ಮೈಬಣ್ಣವನ್ನು ನೋಡಿದ ಯಶೋಧಾದೇವಿ ಈ ಜಗತ್ತಿನಲ್ಲಿ ನಾನೊಬ್ಬನೇ ಕಪ್ಪು ಎಂಬಂತೆ ನನ್ನನ್ನ ಛೇಡಿಸಿದಳು. ಹೇ ಕೃಷ್ಣ, ಇದು ನ್ಯಾಯವೇ? ನನ್ನ ಬಣ್ಣದಿಂದಾಗಿ ಎಲ್ಲರೂ ನನ್ನನ್ನು ಧಿಕ್ಕರಿಸುತ್ತಾರೆ. ನೀನೂ ನನ್ನ ಪ್ರಾರ್ಥನೆಯನ್ನು ನಿರ್ಲಕ್ಷಿಸುವೆಯಾ? ನಿನ್ನ ದರ್ಶನವನ್ನು ನನಗೆ ನೀಡುವುದಿಲ್ಲವೇ ಎಂದು ಯೋಚಿಸುತ್ತಾನೆ. ಹೀಗೆ ಯೋಚಿಸುವಾಗ ಶನಿದೇವನ ಹೃದಯ ಭಾರವಾಗುತ್ತದೆ. ಶನಿದೇವ ಭಾವುಕನಾಗುತ್ತಾನೆ. ಶನಿದೇವನ ನೋವನ್ನ ಅರ್ಥ ಮಾಡಿಕೊಂಡ ಶ್ರೀಕೃಷ್ಣನು ತನ್ನ ಕೋಗಿಲೆಯ ರೂಪವನ್ನು ತ್ಯಜಿಸಿ ಶನಿದೇವನಿಗೆ ತನ್ನ ದಿವ್ಯವಾದ ವಿಶ್ವರೂಪದೊಂದಿಗೆ ದರ್ಶನ ಭಾಗ್ಯ ಒದಗಿಸುತ್ತಾನೆ. ಭಗವಾನ್ ವಿಷ್ಣು ಶನಿದೇವನಿಗೆ, ಕಣ್ಣು ತೆರೆ ಶನಿದೇವ, ನಾನು ನನ್ನ ವಿಷ್ಣುವಿನ ರೂಪದಲ್ಲಿ ನಿನಗೆ ದರ್ಶನ ನೀಡುತ್ತಿದ್ದೇನೆ. ನೀನು ಈಗ ನನ್ನನ್ನು ಕಣ್ತುಂಬ ನೋಡಬಹುದು. ನಾನು ನಿನಗಾಗಿಯೇ ಇಲ್ಲಿ ಕೋಗಿಲೆಯ ರೂಪದಲ್ಲಿ ಬಂದಿದ್ದು ಎನ್ನುತ್ತಾನೆ. ಭಗವಾನ್ ವಿಷ್ಣುವಿನ ದರ್ಶನ ಪಡೆದ ಶನಿದೇವನು ಅವನಿಗೆ ನಮಸ್ಕರಿಸಿ, ಪ್ರಭು, ನಾನು ನಿನ್ನನ್ನು ಇಡೀ ಜಗತ್ತು ನೋಡಲು ಹಾತೊರೆಯುವ ಆ ಬಾಲಕೃಷ್ಣನ ರೂಪದಲ್ಲಿ ನೋಡಬಯಸುತ್ತೇನೆ ಎಂದಾಗ ಭಗವಾನ್ ವಿಷ್ಣು, ಇಷ್ಟೇನಾ, ನಾನು ನಿನಗೆ ಆ ರೂಪವನ್ನೂ ತೋರಿಸಬಲ್ಲೆ ಎನ್ನುತ್ತಾ ಬಾಲಕೃಷ್ಣನಂತೆ ರೂಪಾಂತರಗೊಂಡು ಶನಿದೇವನ ಮಡಿಲಲ್ಲಿ ಬಂದು ಕುಳಿತುಕೊಳ್ಳುತ್ತಾನೆ. ಭಗವಾನ್ ಶ್ರೀಕೃಷ್ಣನನ್ನ ಮಗುವಿನ ರೂಪದಲ್ಲಿ ನೋಡಿದ ಶನಿದೇವನು ಭಾವುಕನಾಗುತ್ತಾ ಸಂತೋಷದಿಂದ, ಧನ್ಯವಾದಗಳು ಪ್ರಭು, ನೀನು ನನ್ನ ಮನವಿಯನ್ನು ಪುರಸ್ಕರಿಸಿ ನಿನ್ನ ದರ್ಶನ ಭಾಗ್ಯದಿಂದ ನನ್ನನ್ನು ಅನುಗ್ರಹಿಸಿದೆ. ಇಂದಿನಿಂದ ನಾನು ಈ ಮರದ ಕೆಳಗಡೆ ಕುಳಿತುಕೊಂಡು ನಿನ್ನ ಧ್ಯಾನದಲ್ಲಿ ತೊಡಗಿಕೊಳ್ಳುತ್ತೇನೆ ಎನ್ನುತ್ತಾನೆ. ಆಗ ಶ್ರೀಕೃಷ್ಣ, ಇಲ್ಲ ಶನಿದೇವ, ನೀನು ಮಾಡಬೇಕಾದ ಕೆಲಸ ಕಾರ್ಯಗಳು ಬೇಕಾದಷ್ಟಿವೆ. ಕಾಲಾನಂತರದಲ್ಲಿ ನಿನ್ನ ಗೌರವಾರ್ಥವಾಗಿ ಈ ಮರದ ಕೆಳಗೆ ಒಂದು ಮಂದಿರ ನಿರ್ಮಾಣವಾಗುತ್ತದೆ ಮತ್ತು ಈ ಸ್ಥಳವು ಕೋಕಿಲವನದಲ್ಲಿರುವ ಶನಿದೇವರ ದೇವಸ್ಥಾನಕ್ಕೆ ಭೇಟಿ ನೀಡುವವರು ನನ್ನ ವಿಶೇಷ ಆಶೀರ್ವಾದವನ್ನು ಪಡೆಯುತ್ತಾರೆ ಮತ್ತು ನಿನ್ನ ತೀವ್ರ ಪ್ರಭಾವದಿಂದ ಪಾರಾಗುತ್ತಾರೆ ಎಂದು ಶನಿದೇವನಿಗೆ ಆಶೀರ್ವಾದ ನೀಡುತ್ತಾ ಶ್ರೀಕೃಷ್ಣ ಮಗುವಿನ ರೂಪದಲ್ಲೇ ತನ್ನ ತಾಯಿ ಯಶೋಧಾದೇವಿಯ ಮನೆಯ ಕಡೆ ಹೋಗುತ್ತಾ ಶನಿದೇವನ ದೃಷ್ಟಿಯಿಂದ ಕಣ್ಮರೆಯಾಗುತ್ತಾನೆ.
ಶನಿದೇವ ಶ್ರೀಕೃಷ್ಣನ ಆಶೀರ್ವಾದ ಪಡೆದು ಧನ್ಯನಾಗುತ್ತಾನೆ. ಶನಿದೇವನಿಗೆ ಸಮರ್ಪಿತವಾದ ಒಂದು ಸುಂದರವಾದ ದೇವಸ್ಥಾನವು ಮುಂದೆ ಕೋಕಿಲವನದಲ್ಲಿ ನಿರ್ಮಿತವಾಗುತ್ತದೆ. ಇಂದಿಗೂ ಅನೇಕ ಭಕ್ತರು ಶನಿದೇವನ ಆಶೀರ್ವಾದ ಪಡೆಯಲು ಆ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ. ರಾಜ ಕಥೆಯಲ್ಲಿ ಆಳವಾಗಿ ಮುಳುಗಿ ಹೋಗಿದ್ದಾನೆ. ಅವನು ಭಾವುಕನಾಗಿ, ಶನಿದೇವರ ಬಗ್ಗೆ ನೀನು ಹೇಳಿದ ಈ ಕಥೆಯಷ್ಟೇ ಅಲ್ಲ, ನಾನು ಕೇಳಿದ ಹಾಗೆ ಶನಿದೇವರು ಒಳ್ಳೆಯದು ಮತ್ತು ಕೆಟ್ಟದ್ದು ಎರಡನ್ನೂ ಸರಿಯಾಗಿ ಬ್ಯಾಲೆನ್ಸ್ ಮಾಡ್ತಾರೆ. ಯಾರು ಶಿಕ್ಷೆಗೆ ಅರ್ಹರೋ ಅವರಿಗೆ ಮಾತ್ರ ಶಿಕ್ಷೆ ಕೊಡ್ತಾರೆ.
ಇದೇ ತರಹದ ಇಂಟರೆಸ್ಟಿಂಗ್ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.